ಈ ವಾರದ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಲ್ಲಿ ಬಂದಂಥ ಒಂದು ವರದಿ ಏನು ಅಂತ ಹೇಳಿದರೆ, ಸಂಪಾಜೆ ಅಂತ ಹೇಳಿದರೆ ಅದೊಂದು ಯಕ್ಷರಂಗದ ಭೂಮಿ ಅಂತಲೇ ಹೇಳ್ಬೋದು. ಅಂಥ ಒಂದು ಯಕ್ಷ ಕಲಾವಿದರನ್ನು ಗುರುತಿಸಿ ಇವತ್ತು ಏನು ಜಬ್ಬಾರ್ ಸಮೋ ಮತ್ತು ಬಣ್ಣದ ಸುಬ್ರಾಯರವರಿಗೆ ಒಂದು ಅಕಾಡೆಮಿಯಿಂದ ಪ್ರಶಸ್ತಿ ಲಭಿಸುವಂಥದ್ದು, ಇದರ ಬಗ್ಗೆ ಒಂದು ವರದಿ ಬಂದಿದೆ, ಏನು ಹೇಳ್ತೀರಾ?
ಓಕೆ, ಈಗಾಗಲೇ ನೀವು ಹೇಳಿದ ಹಾಗೆ ಒಟ್ಟು Sullia ತಾಲೂಕೇ ಒಂದು ಯಕ್ಷಗಾನಕ್ಕೆ ಸಂಬಂಧಪಟ್ಟ ಹಾಗೆ ಸಮೃದ್ಧವಾಗಿರುವಂಥ ಒಂದು ನೆಲ. ಏನು ದೇರಾಜೆಯವರ ಅರ್ಥಗಾರಿಕೆ ಪರಂಪರೆ ಇರ್ಬೋದು, ಅಥವಾ ದಾಮೋದರ ಮಂಡೆಚ್ಚ ಅವರ ಭಾಗವತಿಗೆ ಪರಂಪರೆ ಇರ್ಬೋದು, ಅಥವಾ ಬಣ್ಣದ ಮಾಲಿಂಗ ಇವರ ವೇಷಧಾರಿಕೆಯ ಪರಂಪರೆ ಇರ್ಬೋದು, ಹೀಗೆ ಒಂದು ಸಮೃದ್ಧವಾಗಿರುವಂಥ ನೆಲ. ಈ ನೆಲದಲ್ಲಿ ನೀವೀಗಾಗಲೇ ಹೇಳಿದ ಹಾಗೆ ಸಂಪಾಜೆಯ ನೆಲ ಕೂಡ ಅತ್ಯಂತ ಗಟ್ಟಿಯಾಗಿರುವಂಥದ್ದು. ಬಣ್ಣದ ಮಾಲಿಂಗರು ಇರ್ಬೋದು, ಸಂಪಾಜೆ ಶೀನಪ್ಪರೈಗಳಿರ್ಬೋದು, ಅಥವಾ ದಿವಾಕರೈ ಸಂಪಾಜೆ ಇರ್ಬೋದು, ಜಯಾನಂದ ಸಂಪಾಜೆ ಅವರಿದ್ದು ಇರ್ಬೋದು, ರವಿಚಂದ್ರ ಚೆಂಬು, ರಾಧಾಕೃಷ್ಣ ಕಲ್ಗುಂಡಿ, ಹೀಗೆ ಅನೇಕ ಒಂದು ಕಲಾವಿದರು ಈ ಕ್ಷೇತ್ರವನ್ನು, ಸಂಪಾಜೆಯನ್ನು ಈ ಯಕ್ಷಗಾನದಲ್ಲಿ ಒಂದು ಹೊಸ ರೂಪವನ್ನು ಕೊಟ್ಟಿದ್ದಾರೆ. ಜೊತೆಗೆ ಸಂಪಾಜೆ ಯಕ್ಷೋತ್ಸವ ಅಂತಲೇ ನಾವು ಕರೆಯುವಂಥದ್ದು. ಹಾಗಾಗಿ ಸಂಪಾಜೆ ಯಕ್ಷೋತ್ಸವದ ಮೂಲಕವೂ ಕೂಡ ಎಲ್ಲ ನಾಡಿನ ಎಲ್ಲ ಪ್ರಮುಖ ಯಕ್ಷಗಾನ ಕಲಾವಿದರು ಸಂಪಾಜೆಗೆ ಬರುವಂಥದ್ದು ಕೂಡ ಇದೆ. ಬಹುಶಃ ಅಂಥ ಸಂಪಾಜೆ ನೆಲದಲ್ಲಿ ಈ ಬಾರಿ ಯಕ್ಷಗಾನ ಅಕಾಡೆಮಿಯ 2 ಪ್ರಶಸ್ತಿಗಳು ಸಂಪಾಜೆ ಪರಿಸರದವರಿಗೆ ಸಿಕ್ಕಿದೆ ಎನ್ನುವಂಥದ್ದು ಸಂಪಾಜೆಗೆ, Sullia ತಾಲೂಕಿಗೆ ಮತ್ತು ಯಕ್ಷಗಾನ ಪರಂಪರೆಗೆ ಒಂದು ಬಹಳ ದೊಡ್ಡ ಗೌರವ ಅಂತ ನಾವು ಕೂಡ ಭಾವಿಸಿದ್ದೇವೆ. ಯಾಕಂದರೆ ಏನು ಜಬ್ಬಾರ್ ಸಮೋ ಸಂಪಾಜೆಯವರು ಅರ್ಥಗಾರಿಕೆಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರು. ಅವರು ಮೂಲತಃ ಸಂಪಾಜೆಯವರು. ಜೊತೆಗೆ ಬಣ್ಣದ ಮಾಲಿಂಗರವರ ಪುತ್ರರಾಗಿರುವಂಥ ಸುಬ್ರಾಯ ಪಾಠಾಳಿ ಸಂಪಾಜೆ ಅವರು ಕೂಡ ಯಕ್ಷಗಾನ ವೇಷಧಾರಿಯಾಗಿ ನಾಡಿನಾದ್ಯಂತ ಅವರು ಪರಿಚಿತರಾಗಿರುವಂಥದ್ದು. ಏನು ತಲ್ಲೂರು ಶಿವರಾಮ ಶೆಟ್ಟಿಯವರ ಅಧ್ಯಕ್ಷತೆಯ ಯಕ್ಷಗಾನ ಅಕಾಡೆಮಿ ಏನಿದೆ ಅದು ಇತ್ತೀಚೆಗಷ್ಟೇ ಸಭೆ ಸೇರಿ ಐವರಿಗೆ ಯಕ್ಷಗಾನ ಗೌರವ ಪ್ರಶಸ್ತಿ, ಅದರಲ್ಲಿ ಒಬ್ಬರು ಜಬ್ಬಾರ್ ಸಮೋ ಅವರು, ಜೊತೆಗೆ 10 ಮಂದಿಗೆ ಈ ಒಂದು ಯಕ್ಷಸಿರಿ ಪ್ರಶಸ್ತಿ ಎನ್ನುವಂಥದ್ದು, ಅದರಲ್ಲಿ ಸುಬ್ರಾಯ ಪಾಟಾಳಿಯವರು ಒಬ್ಬರು. ಈ ಜಬ್ಬಾರ್ ಸಮೋ ಅವರು ಈಗ ಅವರು ಪುತ್ತೂರಿನಲ್ಲಿ ವಾಸ್ತವ್ಯದಲ್ಲಿದ್ದಾರೆ. ಸುದೀರ್ಘ ಕಾಲ ಅವರು ಹುಟ್ಟಿ ಬೆಳೆದದ್ದೆಲ್ಲವೂ ಸಂಪಾಜೆಯಲ್ಲಿಯೇ. ಈ ಸಂಪಾಜೆಗೆ ಜಬ್ಬಾರ್ ಸಮೋ ಸಂಪಾಜೆ ಅಂತಲೇ ಅವರು ಕರೆಯಲ್ಪಡ್ತಾ ಇದ್ದಂಥದ್ದು. ಒಂದು ಸಾಧಾರಣವಾಗಿ ಉಳಿದ ಯಕ್ಷಗಾನ ಕಲಾವಿದರಿಗಂತೂ ವಿಭಿನ್ನವಾಗಿ ಅವರು ಯಾಕೆ ಹೆಚ್ಚು ಅವರನ್ನು ಈ ಒಂದು ಕಲೆ, ಅವರು ಕಲೆಯನ್ನು ಮತ್ತು ಕಲೆ ಅವರನ್ನು ಗೌರವಿಸಲಿಕ್ಕೆ ಕಾರಣ ಆಯಿತು ಅಂದರೆ ಅವರು ಮುಸ್ಲಿಂ ಧರ್ಮದವರು. ಆ ಕಾರಣಕ್ಕಾಗಿ ನಮ್ಗೆ ಗೊತ್ತಿದೆ, ಸಹಜವಾಗಿ ಬೆರಳೆಣಿಕೆಯ ಮಂದಿ ಮಾತ್ರ ಈ ಯಕ್ಷಗಾನ ಪ್ರಪಂಚದಲ್ಲಿ ಬೇರೆ ಧರ್ಮದವರು, ಕ್ರಿಶ್ಚಿಯನ್ ಧರ್ಮದವರು ಇರ್ಬೋದು, ಮುಸ್ಲಿಂ ಧರ್ಮದವರು ಇರುವಂಥದ್ದು. ಆದರೆ ಏನು ಆ ಕಾರಣವೂ ಕೂಡ ಅವರಿಗೆ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾದ ಮನ್ನಣೆಯನ್ನು ತಂದುಕೊಟ್ಟಿತು. ಜಬ್ಬಾರ್ ಸಮೋ ಅವರು ಈ ನಮ್ಮ ಈ ಒಂದು ಯಕ್ಷಗಾನದ ಹಿನ್ನೆಲೆಯಲ್ಲಿ ಅವರು ನಾಟ್ಯವನ್ನು ಕೂಡ ಅಭ್ಯಾಸ ಮಾಡಿ ವೇಷವನ್ನು ಮಾಡ್ತಾರೆ. ಅದಕ್ಕಿಂತ ಮಿಗಿಲಾಗಿ ತನ್ನ ಶಬ್ದ ಅಂದರೆ ಪದಪುಂಜಗಳಿಂದ ಈ ಯಕ್ಷಗಾನ ಅರ್ಥಗಾರಿಕೆಗೆ ಹೊಸ ಸ್ವರೂಪವನ್ನು ನೀಡಿ ಎಲ್ಲ ಪುರಾಣಗಳನ್ನು ಓದಿ ತಿಳ್ಕೊಂಡು ಅದನ್ನು ಒಂದು ಪ್ರಸ್ತುತಪಡಿಸುವಂಥ ಒಂದು ರೀತಿ, ಅವರ ಅರ್ಥಗಾರಿಕೆ, ಅವರ ಭಾಷಾ ಲಾಲಿತ್ಯ ಇದೆಲ್ಲವೂ ಕೂಡ ಕೇಳುವುದೇ ಒಂದು ಸೊಬಗು. ಅಂಥ ಕಲಾವಿದರಿಗೆ ಬಹುಶಃ ಅವರನ್ನು ಸಂಪರ್ಕಕ್ಕೆ ನಾವು ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಸಂಪರ್ಕಕ್ಕೆ ಸಿಗಬಹುದು ಎನ್ನುವಂಥ ನಿರೀಕ್ಷೆ. ಅವರಿಗೆ ಈ ಬಾರಿಯ ಗೌರವ ಪ್ರಶಸ್ತಿ. ಈಗ ಅವರು ಆರಂಭದಲ್ಲಿ ಸುಳ್ಯದಲ್ಲೂ ಕೂಡ ನಮ್ಮ ಸುದ್ದಿಯೊಂದಿಗೂ ಕೂಡ ಆತ್ಮೀಯವಾಗಿ ಅವರು ಒಡನಾಟವನ್ನು ಇಟ್ಟುಕೊಂಡವರು, ಲೇಖಕರಾಗಿ ಒಂದು ಚಿಂತಕರಾಗಿ ಕೂಡ ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಇರುವರು.
ಸರ್, ಈಗ ಜಬ್ಬರ್ ಸೊಮ ಅವರು ಸಿಗ್ತಾ ಇಲ್ಲ, ಸುಬ್ರಾಯ ಪಾಟಾಳಿ ಅವರು ಸಿಗ್ತಾ ಇದ್ದಾರೆ. ನಮಸ್ತೆ ಸರ್. ನಮಸ್ತೆ. ನಮಸ್ತೆ ಸರ್.
ನಮಸ್ತೆ ಸರ್.
ಹೇಳಿ ಸರ್.
ನಮಸ್ತೆ. ಸುಬ್ರಾಯ ಪಾಟಾಳಿ ಅವರು ಕೂಡ ನಮ್ಮ ಲೈನಲ್ಲಿದ್ದಾರೆ. ನಾನು ಅವರ ಬಗ್ಗೆ ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಹೇಳಿದ ಹಾಗೆ ಯಕ್ಷಗಾನದ ದಂತಕತೆ ಅಂತ ನಾವೆಲ್ಲ ಗೌರವದಿಂದ ಕರೆಯಲ್ಪಡುವುದಂಥ ಹೆಸರು ಬಣ್ಣದ ಮಾಲಿಂಗರವರು. ಅವರ ಬಣ್ಣದ ವೇಷಗಳು ಅದೊಂದು ಪರಂಪರೆ. ಅವರ ಏನು ಮುಖಭಾವ, ಮುಖವರ್ಣಿಕೆ, ಅಲ್ಲಿಯ ಚುಟ್ಟಿಗಳು ಇದೆಲ್ಲವೂ ಕೂಡ ಯಕ್ಷಗಾನಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ನೀಡಿರುವಂಥದ್ದು. ಬಹುಶಃ ಅಂಥ ಸುದೀರ್ಘವಾದ ನಿಡುಗಾಲದ ಯಕ್ಷಕಲಾ ಬದುಕಿನಿಂದ ಅವರು ಇವತ್ತು ವಿರಮಿಸಿ ಇಹಲೋಕವನ್ನು ತ್ಯಜಿಸಿದರೂ ಕೂಡ ಬಣ್ಣದ ಮಾಲಿಂಗ ಅವರ ಹೆಸರು ಇವತ್ತಿಗೂ ಕೂಡ ಇದೆ, ಅದೊಂದು ಪರಂಪರೆಯಾಗಿ ಇದೆ. ಅವರ ಪುತ್ರ ಸುಬ್ರಾಯ ಪಾಟಾಳಿಯವರು ಅವರು ಕೂಡ ಇದೇ ಪರಂಪರೆಯಲ್ಲಿ ಮುಂದುವರೆದು ಬಂದವರು. ಯಕ್ಷಗಾನದ ಬಣ್ಣದ ವೇಷಧಾರಿಯಾಗಿ ಒಂದು ಪ್ರಸಿದ್ಧರಾಗಿರುವಂಥವರು. ಯಕ್ಷಗಾನ ಮೇಳದಲ್ಲೂ ಕೂಡ ಅನೇಕ ವರ್ಷ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ಇವತ್ತು ಅನಾರೋಗ್ಯದಿಂದ ಒಂದು 5 ವರ್ಷದಿಂದ ಅವರು ಈ ಯಕ್ಷಗಾನದ ಸಕ್ರಿಯವಾದ ಭೂಮಿಕೆಯಿಂದ, ರಂಗಭೂಮಿಕೆಯಿಂದ ದೂರ ಸರಿದಿದ್ದಾರೆ. ಆದರೆ ಯಕ್ಷಗಾನದ ಒಂದು ಪರಂಪರೆಯಲ್ಲಿ ಅವರ ಹೆಸರು ಕೂಡ ತುಂಬ ಜಾಜ್ವಲ್ಯಮಾನವಾಗಿ ಅದು ಒಂದು ಪ್ರಭಾವಿಸ್ತಾ ಇದೆ. ಅಂಥವರಿಗೆ ಇವತ್ತು ಪ್ರಶಸ್ತಿ ಸಿಕ್ಕಿರುವಂಥದ್ದು ಅದು ಕೂಡ ಸಂಪಾಜೆ ನೆಲದ ಪುಣ್ಯ, ಯಕ್ಷಗಾನದ ಭಾಗ್ಯ. ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಅವರು ಜಾಯ್ನ್ ಆಗ್ತಾ ಇದ್ದಾರೆ. ಸುಬ್ರಾಯ ಪಾಟಾಳಿ ಅವರೇ, ಮತ್ತೊಮ್ಮೆ ಸ್ವಾಗತ ಮತ್ತು ನಿಮಗೆ ಅಭಿನಂದನೆಗಳು.
ನಮಸ್ಕಾರ.
ಖಂಡಿತವಾಗಿಯೂ ಈಗಾಗಲೇ ಉಲ್ಲೇಖಿಸಿದ ಹಾಗೆ ಬಣ್ಣದ ಮಾಲಿಂಗ ಅವರ ಪುತ್ರರಾಗಿ ಮತ್ತು ಅವರ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೀರಿ. ನಾನು ನಿಮ್ಮ ಬಗ್ಗೆ ಹೇಳುವುದಕ್ಕಿಂತ ಮೊದಲು ಈ ತಂದೆಯವರು ಒಂದು ಯಕ್ಷಗಾನದಲ್ಲಿ ನಿಮಗೆ ಯಾವ ರೀತಿಯ ಒಂದು ಪ್ರೇರಕ ಶಕ್ತಿಯಾಗಿದ್ರು ಒಂದು ಎರಡು ಮಾತುಗಳಲ್ಲಿ ಹೇಳಿ ಸುಬ್ರಾಯ ಪಾಟಾಳಿ ಅವರು.
ಅಂದ್ರೆ ಇದು ಯಕ್ಷಗಾನಕ್ಕೆ ತಂದೆಯವರು ಹೋಗ್ತಾ ಇರುವ ಸಮಯದಲ್ಲಿ ಅವರಿಗೂ ಕೂಡ ಒಂದು ಆಸೆ ಇತ್ತು, ಅವರ ಪರಂಪರೆಯನ್ನೇ ಮುಂದುವರಿಸಿಕೊಂಡು ಹೋಗ್ಬೇಕೆಂಬ ಆಸೆ ಇತ್ತು. ಆ ಕಾರಣಕ್ಕಾಗಿ ನಾನು ಕೂಡ ಅದರಲ್ಲಿ ಸ್ವಲ್ಪ ಆಸಕ್ತಿ ತೋರಿಸಿ ಯಕ್ಷಗಾನಕ್ಕೆ ಸೇರಿದೆ. ಹಾಗಾಗಿ ಯಕ್ಷಗಾನಕ್ಕೆ ಸಾಧಾರಣ 36 ವರ್ಷದಿಂದ ಒಂದೇ ಮೇಳದಲ್ಲಿ ನಾನು ತಿರುಗಾಟ ಮಾಡಿಕೊಂಡಿದ್ದೇನೆ. ಈಗ ಮಾತ್ರ ಅನಾರೋಗ್ಯ ನಿಮಿತ್ತವಾಗಿ 5 ವರ್ಷ ಆಯ್ತು ನೋಡಿ ಯಕ್ಷಗಾನಕ್ಕೆ ಹೋಗಲಿಲ್ಲ. 19 ವರ್ಷ ಪ್ರಾಯದಲ್ಲಿ ಯಕ್ಷಗಾನಕ್ಕೆ ಸೇರಿದ್ದೇನೆ ನಾನು. ಒಂದೇ ಮೇಳದಲ್ಲಿ 36 ವರ್ಷ ಕಟೀಲ್ ಮೇಳದಲ್ಲಿ ಒಂದರಲ್ಲಿ ನಾನು ತಿರುಗಾಟ ಮಾಡಿದ್ದೇನೆ. ಹೌದು.
ಓಕೆ. ಜೊತೆಗೆ ತಾವು ಕೂಡ ಸುದೀರ್ಘ ನಿಡುಗಾಲದಿಂದ ಯಕ್ಷಗಾನದಲ್ಲಿ ಸೇವೆಯನ್ನು, ಯಕ್ಷಗಾನದ ಏನು ಕಲೆಯಲ್ಲಿ, ಕಲಾ ಪ್ರಪಂಚದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಈಗ ಒಂದು 5 ವರ್ಷಗಳಿಂದ ದೂರ ಇದ್ದೀರಿ. ತಮಗೆ ಈ ಯಕ್ಷಗಾನದಲ್ಲಿ ಈ ಬಾರಿ ಒಂದು ಪ್ರಶಸ್ತಿ, ಪ್ರತಿಷ್ಠಿತವಾದ ಪ್ರಶಸ್ತಿಗೆ ತಾವು ಭಾಜನರಾಗಿದ್ದೀರಿ. ಏನನ್ನಿಸ್ತಾ ಇದೆ ಪಾಟಾಳಿ ಅವರೇ?
ಸಂತೋಷವಾಯಿತು, ಸಂತೋಷವಾಯಿತು. ಅಂದ್ರೆ ನನ್ನ ಈ 36 ವರ್ಷದ ತಿರುಗಾಟದಲ್ಲಿ ನಮಗೆ ಒಂದು ದೇವರ ಅನುಗ್ರಹ ಮಾಡಿದ ಪ್ರಶಸ್ತಿ.
ದೇವರ ಅನುಗ್ರಹ ಮಾಡಿದ ಪ್ರಶಸ್ತಿ ನಾವು ಸ್ವೀಕಾರ ಮಾಡೋದಕ್ಕೆ ಯೋಗ್ಯರು ಎಂಬ ಕಾರಣಕ್ಕಾಗಿ ನಮಗೆ ಸಿಕ್ಕಿದೆ ಎಂಬುದನ್ನು ನಾನು ತಿಳಿಯಲು ಸಂತೋಷ ಪಡುತ್ತೇನೆ.
ಓಕೆ, ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ಖಂಡಿತವಾಗಿಯೂ ನಿಮ್ಮ ಬಗ್ಗೆ ಒಂದು ವಿಶೇಷವಾದ ಸಂದರ್ಶನ ಮಾಡುವುದಕ್ಕಿದೆ. ಮತ್ತೊಮ್ಮೆ ಭೇಟಿಯಾಗ್ತೇವೆ. ನಮಸ್ತೆ.
ಎಸ್, ಇದು ಬಹಳಷ್ಟು ಸಂತೋಷವನ್ನು ವ್ಯಕ್ತಪಡಿಸಿದರು ಜಬ್ಬಾರ್ ಸಮ ಅವರು. ನಮಗೆ ಕನೆಕ್ಟ್ ಆಗ್ತಾ ಇಲ್ಲ, ಓಕೆ, ಹಾಗೆ ನಾವು ಮುಂದಕ್ಕೆ ಹೋಗೋಣ.
ಆಗ್ತಾ ಇದ್ದಾರೆ. ಒಂದು ನಿಮಿಷ.
ಮುಂದಕ್ಕೆ ನಮ್ಮ ಡಾಕ್ಟರ್ UP ಶಿವಾನಂದರವರ ಒಂದು ಆಶಯ ಏನಿದೆ, ಬಟ್ ಇವತ್ತು ಭಾರತಕ್ಕೆ ಸ್ವಾತಂತ್ರ್ಯ ನೀಡಿದರೆ ಅದು ರೌಡಿಗಳ, ರಾಸ್ಕಲ್ಗಳ, ಅಕ್ರಮ ವ್ಯವಹಾರ ಮಾಡುವವರ ಜಗಳ ಗಂಟರ ಕೈಗೆ ಹೋಗುತ್ತದೆ ಅಂತ ಚರ್ಚಿಲ್ ಅವರು ಹೇಳಿದಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಕೆಳಗಡೆ ಭಾರತದ ಕಟ್ಟಕಡೆಯ ವ್ಯಕ್ತಿಗೆ ಸಮಾನ ಅವಕಾಶ, ಹಕ್ಕು, ಸಾಮರಸ್ಯದ ಸ್ವಾವಲಂಬಿ ಜೀವನ ದೊರಕಿ ತಲೆ ಎತ್ತಿ ನಿಲ್ಲುವಂತಾಗುವುದೇ ಸ್ವಾತಂತ್ರ್ಯದ ಉದ್ದೇಶ. ಇದು ಮಹಾತ್ಮ ಗಾಂಧೀಜಿಯವರ ಉಲ್ಲೇಖ. ಇದೆರಡರನ್ನ ಹಾಕಿಕೊಂಡು ಒಂದು ಆಶಯವನ್ನು, ಒಂದು ಸಂಪಾದಕೀಯವನ್ನು ಬರೆದಿದ್ದಾರೆ.
ಖಂಡಿತವಾಗಿಯೂ ಬಹುಶಃ ನಾನು ಈಗಾಗಲೇ ಫಸ್ಟ್ ನಾವು ಚರ್ಚೆಗೆ ಎತ್ತಿಕೊಂಡಿರುವಂಥದ್ದು ಅದು ಅಂತಾರಾಷ್ಟ್ರೀಯ ಸಂವಿಧಾನ ದಿನಾಚರಣೆ. ಈ ಸಂವಿಧಾನ, ಪ್ರಜಾಪ್ರಭುತ್ವ. ಒಂದು ನಿಮಿಷ, ಜಬ್ಬಾರ್ ಸಮ ಅವರು
ಎಸ್ ಕನೆಕ್ಟ್ ಆಗ್ತಾ ಇದ್ದಾರೆ, ಮಾತಾಡ್ಸೋಣ ಸರ್.
ನಾವು ಇದುವರೆಗೆ ನಾವು ಈ ವಿಚಾರವನ್ನು ಮತ್ತೆ ನಾವು ಚರ್ಚೆಗೆ ಎತ್ತಿಕೊಳ್ತಾ ಇದ್ದೇವೆ. ಇದೀಗ ಮತ್ತೋರ್ವ ಯಕ್ಷಗಾನ ಅಕಾಡೆಮಿಯಿಂದ ಪ್ರಶಸ್ತಿಗೆ ಭಾಜನರಾಗಿರುವಂಥ ಖ್ಯಾತ ಯಕ್ಷಗಾನ ಅರ್ಥಧಾರಿ ಕಲಾವಿದ ಜಬ್ಬಾರ್ ಸಮೋ ಅವರು ನಮ್ಮೊಂದಿಗೆ ನೇರ ಪ್ರಸಾರದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಜಬ್ಬಾರ್ ಸಮೋ ಅವರೇ, ನಮಸ್ತೆ. ಹಲೋ
ಹಲೋ, ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ, ಮತ್ತೊಮ್ಮೆ ತಮಗೆ ಅಭಿನಂದನೆಗಳು.
ಧನ್ಯವಾದಗಳು ಸರ್.
ಈ ಸಂಪಾಜೆ ಎನ್ನುವುದರ ಬಗ್ಗೆ ಮತ್ತು ಯಕ್ಷಗಾನಕ್ಕೆ ಸಂಪಾಜೆ ನೀಡಿರುವಂತಹ ಕೊಡುಗೆಯ ಬಗ್ಗೆ ಮಾತಾಡ್ತಾ ಇದ್ವಿ. ಜಬ್ಬಾರ್ ಸಮೋ ಸಂಪಾಜೆ, ಈಗ ನೀವು ಸಂಪಾಜೆಯಲ್ಲಿ ವಾಸ್ತವ್ಯ ಇಲ್ಲದೆ ಹೋದರೂ ಜಬ್ಬಾರ್ ಸಮೋ ಸಂಪಾಜೆಯವರು ಸುಳ್ಯದವರು ಎನ್ನುವುದು ನಮಗಂತೂ ಹೆಮ್ಮೆ. ಹೀಗೆ ತಮ್ಮ ಯಕ್ಷ ಪಯಣ ಮುಂದುವರೆದು ಮುಂದುವರೆದು ಈಗ ಇಡೀ ಯಕ್ಷಗಾನ ಪ್ರಪಂಚ ಗುರುತಿಸುವಂತಹ ಒಬ್ಬ ಕಲಾವಿದರಾಗಿ ಬೆಳೆದು ಬಂದಿದ್ದೀರಿ. ಈ ಬಾರಿ ಯಕ್ಷಗಾನ ಅಕಾಡೆಮಿ ನಿಮ್ಮನ್ನು ಗುರುತಿಸ್ತಾ ಇದೆ, ಪ್ರಶಸ್ತಿ ಘೋಷಣೆಯಾಗಿದೆ. ಏನು ಹೇಳಲಿಕ್ಕೆ ಬಯಸ್ತೀರಿ ಜಬ್ಬಾರ್ ಅವರೇ?
ನನಗೆ ಬಹಳ ಸಂತೋಷ ಆಗಿದೆ ಸರ್. ಹಾಗೆ ಅಂತ ಹೇಳಿ ನಾನಿದನ್ನೇನು ನಿರೀಕ್ಷಿಸಿದವನಲ್ಲ. ನನ್ನ ಯಕ್ಷಗಾನದ ಬದುಕು ಆರಂಭವಾದ ಅಂದಿನಿಂದ ಗುರುತಿಸುವಿಕೆ ಅಥವಾ ನನ್ನ ಅಸ್ತಿತ್ವಕ್ಕೆ ಮನ್ನಣೆ ಕೊಡುವಂತಹ ವೇದಿಕೆಗಳು ಅವು ಯಕ್ಷಗಾನ ತಾಳಮದ್ದಳೆ ಅಂತಲೇ ನಾನು ಭಾವಿಸಿಕೊಂಡವ. ಯಕ್ಷಗಾನ ತಾಳಮದ್ದಳೆಗಳಲ್ಲಿ ಅಪಾರ ಸಂಖ್ಯೆಯ ಶ್ರೋತೃಗಳು ನನಗೆ ಸಿಗ್ತಾರೆ, ನನ್ನ ಅರ್ಥವನ್ನು ಅವರು ಕೇಳ್ತಾರೆ, ಇಳಿದು ಬಂದ ಮೇಲೆ ಅಭಿನಂದಿಸ್ತಾರೆ, ತಪ್ಪುಗಳನ್ನು ಎತ್ತಿ ಹೇಳ್ತಾರೆ, ಇದನ್ನು ಹೀಗೆ ಸರಿ ಮಾಡಬಹುದು ಅಂತ ಸೂಚಿಸ್ತಾರೆ. ಅದೆಲ್ಲವನ್ನು ಸಮ್ಮಿಶ್ರ ಭಾವದಲ್ಲಿ ಉದಾರವಾಗಿ ನಾನು ಸ್ವೀಕರಿಸ್ತೇನೆ. ಮುಂದಿನ ಹಂತಕ್ಕೆ ಮತ್ತೆ ಅದರಲ್ಲಿ ಬೆಳವಣಿಗೆ ಸಾಧಿಸಲಿಕ್ಕೆ ನನ್ನ ಮಿತಿ ಮತ್ತು ಸಾಧ್ಯತೆಯಲ್ಲಿ ಸಾಧ್ಯ ಆದ್ರೆ ಅದನ್ನು ಅಳವಡಿಸಿಕೊಳ್ತೇನೆ. ಹೀಗೆ ತಾಳಮದ್ದಳೆಗಳಲ್ಲಿ ಸುಖ ಅನುಭವಿಸ್ತಾ ಬೆಳೆದ ನಾನು ಪ್ರಶಸ್ತಿ ಇತ್ಯಾದಿಗಳ ಬಗ್ಗೆ ಹೆಚ್ಚು ಆಲೋಚಿಸಿದವನಲ್ಲ. ಆದರೂ ನನಗೆ ಸನ್ಮಾನಗಳು ಒದಗಿ ಬಂದಾಗ ಅದನ್ನು ಬೇಡ ಅಂತ ಹೇಳುವುದು ಅಸೌಜನ್ಯ ಆಗುತ್ತದೆ ಎನ್ನುವ ಕಾರಣಕ್ಕಾಗಿ ನಾನು ಅದನ್ನು ಬಹಳ ಹಾರ್ದವಾಗಿ ಸ್ವೀಕರಿಸಿದ್ದೇನೆ ಕೂಡ.
ಅನೇಕ ಸನ್ಮಾನಗಳು ನನಗೆ ಬಂದಿದ್ದಾವೆ. ಈ ಹಿಂದೆ ಮೊತ್ತ ಮೊದಲ ಬಾರಿಗೆ ನನಗೆ ಸಂದೇಶ ಪ್ರತಿಷ್ಠಾನದ ಪ್ರಶಸ್ತಿ ಬಂತು ನೋಡಿ. ಆಮೇಲೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂತು. ಆಮೇಲೆ ಬಹಳ ಪ್ರತಿಷ್ಠಿತವಾದದ್ದು ಮತ್ತೆ ಬಹಳ ಉನ್ನತವಾದಂತಹ ಗೌರವ ಉಳ್ಳದ್ದು ಅಂತ ಭಾವಿಸಲ್ಪಡುವಂತಹ ಆಳ್ವಾಸು ನುಡಿಸಿರಿಯ ಪ್ರಶಸ್ತಿ ಬಂತು ನೋಡಿ ನನಗೆ. ಆಮೇಲೆ ಮುಂಬಯಿಯ ನಾರಾಯಣ ಗುರು ಯಕ್ಷಗಾನ ಕಲಾ ವೇದಿಕೆಯವರು ಕೂಡ ನನಗೆ ಸನ್ಮಾನ ಮಾಡಿದರು, ನನಗೆ ಪ್ರಶಸ್ತಿ ಕೊಟ್ಟರು. ಆಮೇಲೆ ನಮ್ಮ ರಂಗಮನೆಯ ಜೀವನಣ್ಣ ಅವರ ತಾಯಿಯ ಹೆಸರಿನಲ್ಲಿ ಕೊಡುವಂತ ಒಂದು ಪ್ರಶಸ್ತಿ, ಅದನ್ನು ಕೂಡ ನನಗೆ ಕೊಟ್ಟರು. ಆಮೇಲೆ ಈ ಯಕ್ಷಗಾನ ಕಲಾರಂಗ ಉಂಟು ನೋಡಿ, ಅದಕ್ಕಾಗಿ ತಮ್ಮ ಸೇವೆಯನ್ನು ಮುಡಿಪಾಗಿರಿಸಿಕೊಂಡ ಒಂದು ಸಂಸ್ಥೆ ಅದು. ಯಕ್ಷಗಾನಕ್ಕಾಗಿ ಬಹಳ ಬಹಳ ಮುತುವರ್ಜಿಯಿಂದ ದುಡಿಯುವ ಒಂದು ಸಂಸ್ಥೆ. ಅದರ ಮೂಲಕವಾಗಿಯೂ ನನಗೆ ಕಲಾರಂಗ ಉಡುಪಿಯಿಂದ ಪ್ರಶಸ್ತಿ ಸಿಕ್ಕಿತು.
ಜಬ್ಬಾರ್ ಸಮ ಅವರೇ, ಈ ಸುಳ್ಯದ ನೆಲ ಸುಳ್ಯದ ನೆಲ ಮತ್ತು ಸಂಪಾಜೆಯ ನೆಲ ನಿಮ್ಮ ಯಕ್ಷ ಬದುಕಿನ ಹಿಂದೆ ಹೇಗೆ ಪ್ರಭಾವಿಸಿದೆ, ಸಂಕ್ಷಿಪ್ತವಾಗಿ ಹೇಳುವುದಾದ್ರೆ?
ಇದು ಸಿಕ್ಕಿದೆ. ಸಂಪಾಜೆ ಅಂತ ಹೇಳಿದ್ರೆ ನನ್ನ ಯಕ್ಷಗಾನದ ಆಡುಂಬಲ ಅದು. ಸಣ್ಣ ಪ್ರಾಯದಿಂದಲೇ ನಾನು ಯಕ್ಷಗಾನದ ಆಸಕ್ತಿ ಹುಟ್ಟಿಸಿಕೊಳ್ಳುವುದಕ್ಕೆ ಕಾರಣವಾದ ಕ್ಷೇತ್ರ ಅದು. ಕಲ್ಲಗುಂಡಿ ಶಾಲೆಯಲ್ಲಿರುವಾಗ ನನ್ನ ಹತ್ರ ವೇಷ ಮಾಡಿಸಿದ್ರು ಎತ್ತಪ್ಪ ಗೌಡ್ರು ಅಂತ ಹೇಳುವ ನನ್ನ ಭಾಗ ಪ್ರೀತಿಯ ಹೆಡ್ ಮಾಸ್ಟ್ರು. ಆಮೇಲೆ ಮಾಲಿಂಗ ಮಾಸ್ಟ್ರು ಪ್ರೋತ್ಸಾಹ ಕೊಟ್ಟರು. ಅಲ್ಲಿ ಆಟಗಳು ಡೇರೆ ಹಾಕಿ ತುಂಬಾ ಪ್ರದರ್ಶನ ಆಗುತ್ತಿದ್ದವು. ಅವುಗಳನ್ನೆಲ್ಲ ನೋಡ್ತಾ ನೋಡ್ತಾ ನಾನು ಬೆಳೆದೆ. ಕೊಯ್ನಾಡು ಸಂಪಾಜ ಕಲ್ಲುಗುಂಡಿಯ ಗೆಳೆಯರು ಒತ್ತಾಸೆ ಕೊಟ್ಟರು. ಯಕ್ಷಮಿತ್ರರ ಬಲ ಹೇಳುವ ಒಂದು ಸಂಸ್ಥೆಯನ್ನು ನಾವು ಸ್ಥಾಪನೆ ಮಾಡಿದೆವು. ಅದರ ಮೂಲಕವಾಗಿ ಯಕ್ಷಗಾನದ ಚಟುವಟಿಕೆಗಳನ್ನು ಮಾಡಿದೆವು. ವಿಸ್ತರಿಸಿಕೊಳ್ಳುತ್ತಾ ಬಂದ ಸಾಧ್ಯತೆಗಳನ್ನು ಇಟ್ಟುಕೊಂಡು ಆಮೇಲೆ ಯಕ್ಷಲಹರಿಯಲ್ಲಿ ನಡೆದಂತಹ ಒಂದು ಯಕ್ಷಗಾನ ಸ್ಪರ್ಧೆ, ಯಕ್ಷ ಯುವರಂಗ, ಈಗ ಮೊನ್ನೆ ಮೊನ್ನೆ ನಿವೃತ್ತರಾಗಿ ಒಂದು ಅಭಿನಂದನಾ ಗ್ರಂಥ ಎಲ್ಲ ಪಡೆದ್ರಲ್ಲ ರಾಮಕೃಷ್ಣ ಭಟ್ರು ಚೊಕ್ಕಾಡಿ, ಅವರ ನೇತೃತ್ವದಲ್ಲಿ ಸಂಘಟಿತವಾದಂತ ಒಂದು ತಂಡ ಅದು. ಅದರಲ್ಲಿ ಸತ್ಯಮೂರ್ತಿ ದೇವರಾಜ, ಸತ್ಯನ ದೇವರಾಜ, ಮೋಹನ ಭಟ್ರು ಪೈಚಾರು, ನಾನು, ವೆಂಕಟರಾಮ್ ಭಟ್ರಲ್ಲಿ ಶೂರ್ಪಣಖ ಬಂದ ಮಾಡಿದೆವು. ಅದರಲ್ಲಿ ನಮ್ಮ ಗೆಳೆಯರೆಲ್ಲ ಬಹುತೇಕ ಅದರಲ್ಲಿ ಇಲ್ಲ, ಮೋಹನ ಭಟ್ರು ಇಲ್ಲ, ಸತ್ಯನ್ ದೇವರಾಜ ಇಲ್ಲ, ಸತ್ಯಮೂರ್ತಿ ದೇವರಾಜ ಇಲ್ಲ. ಬಹಳ ದುಃಖ ಆಗ್ತದೆ. ಅವರೆಲ್ಲರನ್ನು ನೆನಪಿಸಿಕೊಳ್ತೇನೆ ನಾನು. ಅಲ್ಲಿ ಶೂರ್ಪಣಖ ಮಾನಭಂಗ ಅಂತ ಒಂದು ಯಕ್ಷಗಾನ ತಾಳಮದ್ದಲೆ ಸ್ಪರ್ಧೆ ನಡೆಯಿತು. ಮತ್ತೆ 18 ತಂಡಗಳಲ್ಲಿ ನಮ್ಮ ತಂಡಕ್ಕೆ ಪ್ರಥಮ ಬಹುಮಾನ ಬಂತು. ಅಲ್ಲಿಂದ ಮುಂದೆ ಪೆರ್ಲ ಪಂಡಿತರ ಜೊತೆಗೆ ಮೊತ್ತ ಮೊದಲು ಅದೇ ಯಕ್ಷಲಹರಿಯಲ್ಲಿ ವಿಭೀಷಣ ನೀತಿಯಲ್ಲಿ ರಾವಣ ಹೇಳುವ ಅವಕಾಶ ಸಿಕ್ಕಿತ್ತು, ಅವರ ವಿಭೀಷಣ. ಆಮೇಲೆ ನಾನು ತಿರುಗಿ ನೋಡ್ಲಿಲ್ಲ, ನನ್ನ ಬೆಳವಣಿಗೆ ನಿಮಗೆ ಗೊತ್ತು.
ಖಂಡಿತ.
ಬಹಳ ದೀರ್ಘವಾಗಿ ಇದರಲ್ಲಿ ಸೇವೆ ಮಾಡುತ್ತಾ, ದೀರ್ಘವಾದಂತಹ ಪ್ರಯಾಣ ಮಾಡುತ್ತಾ ಇದರಲ್ಲಿ ಬೆಳೆದುಕೊಂಡು ಬಂದೆ. ವಿದೇಶಗಳಿಗೆ ಹೋದೆ, ಬೆಹರಿನಿಗೆ ಹೋದೆ, ದುಬೈಗೆ.
ಓಕೆ ಜಬ್ಬಾರ್ ಸಮ ಅವರೇ, ತುಂಬ ಖುಷಿಯ ಸಂಗತಿ. ಇನ್ನಷ್ಟು ಕಾಲ ನಿಮ್ಮ ಒಂದು ಯಕ್ಷ ಪಯಣ ಮುಂದುವರಿಯಲಿ. ಮತ್ತೊಂದು ನಿಮ್ಮ ಅಭಿನಂದನಾ ಗ್ರಂಥ ಶೀಘ್ರದಲ್ಲೇ ಬರಲಿಕ್ಕೆ ಇರುವಂತಹ ಖುಷಿಯ ಸಂಗತಿ ಕೂಡ ಇದೆ.
ಅಭಿನಂದನಾ ಗ್ರಂಥ ಅಕ್ಟೋಬರ್ ಅಲ್ಲಿ ಪ್ರಕಟ ಆಗ್ತದೆ ಸರ್.
ನೀವು ಸುಳ್ಯಕ್ಕೆ ಈಗ ಅಪರೂಪ ಆಗಿಬಿಟ್ಟಿದ್ದೀರಿ, ಸುಳ್ಯಕ್ಕೂ ಕೂಡ ಆಗಾಗ ಬನ್ನಿ ಎನ್ನುವ ವಿನಂತಿಯೊಂದಿಗೆ ಮತ್ತೆ ಅಭಿನಂದನೆಗಳು.
ಧನ್ಯವಾದಗಳು ಸರ್, ಧನ್ಯವಾದಗಳು.
Okay, thank you sir.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ.
It will look really good on you. Amma? Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.